ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸೀಸನಲ್ಲಿ ಮಾತ್ರ ಸಿಗುವಂಥ ಒಂದು ಸೊಪ್ಪಿಂದು ಡಿಶ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಇದೆ. ಇದು ಕಡಲೆ ಪಲ್ಯ ಅಂತಾರೆ ಫ್ರೆಂಡ್ಸ್. ಇದನ್ನು ಕಡಲೆ ಪಲ್ಯ ಅಂದರೆ ಇದು ಕಡಲೆ ಕಾಳು ಬರುತ್ತಲ್ಲ, ಕಡಲೆಕಾಳ್ದು ಸೊಪ್ಪಿದು. ಇದು ಸೀಸನಲ್ಲಿ ಮಾತ್ರ ಸಿಗುತ್ತೆ. ಇದ್ರ ಪಲ್ಯ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಕಡ್ಡಿ ಇರುತ್ತೆ, ಸ್ವಲ್ಪ ಕಟ್ ಮಾಡ್ಕೊಂಡು ಮುಂದೆ ಮಾತ್ರ ಕುಡಿ ಇರುತ್ತಲ್ಲ, ಕುಡಿ ಮಾತ್ರ ಕಟ್ ಮಾಡಿಕೊಂಡು ಇದನ್ನು ಬಿಡಿಸ್ಕೊಂಡು ತಗೊಂಬಂದು ಮಾರಾಟ ಮಾಡ್ತಾರೆ ಮಾರ್ಕೆಟಲ್ಲಿ. ಇದು ನಾವು ಊರಿಂದ ತರಿಸ್ಕೊಂಡಿರುವಂಥದ್ದು. ಇದು ಬೆಂಗಳೂರಲ್ಲೆಲ್ಲ ಸಿಗಲ್ಲ, ಉತ್ತರ ಕರ್ನಾಟಕದಲ್ಲಿ ಮಾತ್ರ ಅವೈಲೇಬಲ್ ಇರುತ್ತೆ ಇದು. ಅದಕ್ಕೋಸ್ಕರ ಇವಾಗ ಇದನ್ನು ನಾನು ಒಂದೆರಡು ನೀರು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಇದನ್ನು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಇವಾಗ ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನಾವು. ನೋಡಿ, ನೀಟಾಗಿ ಹುರ್ಕೊಳ್ಳೋಣ ಫಸ್ಟ್ ಇದು ಕಡಲೆ ಬೀಜನ. ಇದು ಬೇರೆ ಬೇರೆ ರೀತಿಲಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಕೆಲವರು ಬೇಳೆ ಹಾಕಿ ಮಾಡ್ತಾರೆ, ಕೆಲವರು ಹಾಗೇನೂ ಮಾಡ್ತಾರೆ. ಆದರೆ ಈ ಥರ ಕಡಲೆ ಬೀಜ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಖಾರ ಖಾರವಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನಮ್ಮ ಉತ್ತರ ಕರ್ನಾಟಕದವ್ರಿಗಂತೆ ಫೇವ್ರೇಟ್ ಇದು. ಸೀಸನ್ ಬರೋದನ್ನೇ ಕಾಯ್ತಾ ಇರ್ತಾರೆ. ಈ ಸೀಸನ್ ಏನಾದರೂ ಈ ಸೊಪ್ಪಿನ ಸೀಸನ್ ಬಂದರೆ ನಮ್ಮ ಕಡೆ ಸೀಸನ್ ಮುಗಿಯೋವರೆಗೂ ಪ್ರತಿಯೊಬ್ಬರು ಮನೇಲೂ ದಿನಾ ಮಾಡ್ತಾ ಇರ್ತಾರೆ ಇದನ್ನು. ಅಷ್ಟು ಇಷ್ಟಪಡ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಅದೇ ತೋರಿಸ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ಇವಾಗ ನೋಡಿ, ಈ ರೀತಿ ಕಡಲೆ ಬೀಜನ ಹುರ್ಕೋಬೇಕು. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಈ ಥರ ನೀಟಾಗಿ ಹುರ್ಕೊಳ್ಳಿ. ಇವಾಗ ಪ್ಯಾನ್ ಒಳಗಡೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಬೇರೆ ಪ್ಯಾನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದ್ರೊಳಗಡೆ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಯಾವುದೇ ನೀವು ಪಲ್ಯಗಳು ಮಾಡ್ತೀರಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಬಿಸಿ ಆಗೋವರೆಗೂ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನನ್ನ ಖಾರದ ತಕ್ಕಂಗೆ ನೋಡಿಕೊಂಡು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರದ ತಕ್ಕಂಗೆ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ತುಂಬ ಇಂಪಾರ್ಟೆಂಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿ ತಕ್ಕಷ್ಟು. ಇವಾಗ ಇದನ್ನು ಒಂದು ತರಿತರಿಯಾಗಿರುವಂಥ ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನೋಡ್ತಾ ಇರ್ಬೋದು, ತರಿತರಿಯಾಗಿರುವಂಥ ಪೇಸ್ಟ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಎಣ್ಣೆಗೆ ನಾನು ಹಾಕೋತೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ತಿನ್ನಕ್ಕಂತೂ ತುಂಬಾ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್ ಇದು. ನಮಗಂತೂ ತುಂಬ ಫೇವ್ರೇಟ್ ಫ್ರೆಂಡ್ಸ್ ಇದು. ನಮಗೆ ಇಲ್ಲಿ ಸಿಗಲ್ಲ ಅಂದ್ಬಿಟ್ಟು ನಾವು ನಮ್ಮ ಊರ ಕಡೆಯಿಂದನೇ ತರಿಸ್ಕೊಂಡಿರೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ನೀಟಾಗಿ ಹುರಿಲಿ. ಇದು ಹುರಿಯೋವರೆಗೂ ನಾನು ಹುರಿದಿಟ್ಕೊಂಡಿದ್ನಲ್ಲ ಕಡಲೆ ಬೀಜನ ಫ್ರೆಂಡ್ಸ್, ಅದನ್ನು ಕೂಡ ಒಂದು ತರಿ ತರಿಯಾಗಿರುವಂಥ ಪೌಡ್ರ್ ಮಾಡ್ಕೋತೀನಿ. ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡಿ ತೋರಿಸ್ತೀನಿ ನಿಮಗೆ. ಫುಲ್ ಫೈನ್ ಪೌಡ್ರ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೋಡಿ, ಈ ಥರ ಇರಬೇಕು. ಅಂದರೆ ಕಡಲೆ ಬೀಜ ಒಳಗಡೆ ಒಂದೊಂದು ಹಾಫ್ ಹಾಫ್ ಕಡಲೆ ಬೀಜ ನಿಮಗೆ ಕಾಣಿಸ್ಬೇಕು ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದೀರಾ ನೀವು. ಇದೇ ಥರ ಪೌಡ್ರ್ ಮಾಡ್ಕೊಳ್ಳಿ. ಫುಲ್ ಫೈನ್ ಪೌಡ್ರ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಆಲ್ಮೋಸ್ಟು ಹುರಿದಿದೆ ನಮ್ಮದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಆಲ್ಮೋಸ್ಟ್ ಫ್ರೈ ಆಗಿದೆ. ಇಲ್ಲಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಿರೋ ಪಲ್ಯನೂ ಅಷ್ಟೇ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ.
ಈ ಪಲ್ಯನ ನಾವು ಮಾಡಿಕೊಂಡು ಸಜ್ಜಿ ರೊಟ್ಟಿ ಅಂತ ಬರುತ್ತೆ ಫ್ರೆಂಡ್ಸ್, ರೋಸ್ಟ್ ಆಗಿರುವಂಥ ಕಟ್ಟಿ ಸಜ್ಜಿ ರೊಟ್ಟಿ ಅಂತಾರೆ, ಅದ್ರ ಜೊತೆ ತಿಂದಿರೋಂಥ ಅದ್ಭುತವಾಗಿರುವಂಥ ಕಾಂಬಿನೇಷನ್ ಇದು. ಇವಾಗ ಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು ಫ್ರೈ ಆಗಿದೆ. ಇವಾಗ ಕಡಲೆ ಪಲ್ಯ ಏನಿದೆಯಲ್ಲ, ಈ ಸೊಪ್ಪು ಏನಿದೆಯಲ್ಲ, ಇದನ್ನು ತೊಳೆದಿಟ್ಕೊಂಡಿರುವಂಥ ಸೊಪ್ಪನ್ನ ನಾನು ಆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಒಳಗಡೆ ಹಾಕೋತಾ ಇದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರ್ತಿ. ನೀರು ಮಾತ್ರ ಒಂದು ಡ್ರಾಪ್ ಕೂಡ ಹಾಕೋಕೆ ಹೋಗಬೇಡಿ. ಈ ಸೊಪ್ಪೆ ನೀರು ಬಿಟ್ಕೊಂಡು ಅದೇ ನೀರಲ್ಲೇ ಇದು ಮೆತ್ತಗಾಗುತ್ತೆ. ನೋಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇರ್ಬೋದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನೋಡಿ, ನೋಡ್ತಾ ಇದ್ದೀರಾ, ನೀರು ಬಿಡ್ತಾ ಇದೆ ನೋಡಿ, ಸೈಡಲ್ಲಿ ಕಾಣಿಸ್ತಾ ಇದೆ ಅಲ್ಲ ನೀರು. ಈ ಥರ ನೀರು ಬಿಡುತ್ತೆ. ಇದೇ ನೀರಲ್ಲೇ ಇದು ಸೊಪ್ಪು ಬೇಯಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋತಾನೆ ಇರಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆ ಬೀಜ ಪೌಡ್ರ್ ಸದ್ಯಕ್ಕೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಇದು ಫಸ್ಟು ಎಲ್ಲ ಸೊಪ್ಪು ನೀರು ಬಿಡಲಿ, ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಆಗಲಿ, ಎಲ್ಲ ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಆಮೇಲೆ ನಾವು ಪೌಡ್ರನ್ನ ಹಾಕೊಳ್ಳೋಣ. ಪೌಡ್ರ್ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಕಡಲೆ ಬೀಜದ ಪೌಡ್ರ್ ಯಾವ ರೀತಿ ಇರಬೇಕು ಅಂತ. ನೋಡಿ, ನೋಡ್ತಾ ಇರ್ಬೋದು ನೀವು, ಒಂದೊಂದು ಕಡಲೆ ಬೀಜ ಹಾಗೇ ಇದೆ. ಇವಾಗ ಈ ಕಡಲೆ ಬೀಜ ಪೌಡ್ರನ್ನ ನಾವು ಸೊಪ್ಪಿಗೆ ಹಾಕೊಳ್ಳೋಣ. ನೋಡ್ತಾ ಇದ್ದೀರಾ, ನೀರು ಬಿಟ್ಕೊಂಡಿದೆ ತುಂಬಾ. ಇವಾಗ ಈ ಕಡಲೆ ಬೀಜದ ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸೀಸನಲ್ಲಿ ಮಾತ್ರ ಸಿಗುತ್ತೆ, ಕಂಪಲ್ಸರಿ ಎಲ್ಲರೂ ಮನೇಲಿ ದಿನಾ ಇರುತ್ತೆ ಇದು. ಎಷ್ಟು ತಿಂದರೂ ಬೇಜಾರಾಗದೇ ಇರುವಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ, ನಮಗಂತೂ ತುಂಬ ಇಷ್ಟ ಇದು. ಇದು ದಿನಾ ಕೊಟ್ಟರು ನಮಗೆ, ಬೆಳಿಗ್ಗೆ ಸಾಯಂಕಾಲ ದಿನಾ ಕೊಟ್ಟರು ನಮ್ಮ ಮನೇಲಿ ನಾವು ತಿಂತೀವಿ ಫ್ರೆಂಡ್ಸ್, ಅಷ್ಟಿಷ್ಟ ನಮಗೆ ಇದು ಈ ಸೊಪ್ಪು. ಆಮೇಲೆ ಮಾಡೋದು ಕೂಡ ತುಂಬ ಸುಲಭ. ನಾನಂತೂ ಈ ಸೊಪ್ಪನ್ನ ಬೆಂಗಳೂರಲ್ಲಿ ನೋಡಿಲ್ಲ. ಏನಾದರೂ ನೀವು ಇದನ್ನು ನೋಡಿದ್ರೆ ತಂದು ಒಂದು ಸರ್ತಿ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಇದು ಎಲ್ಲ ಮಸಾಲೆಗಳು ನೀಟಾಗಿ ಇದ್ರ ಜೊತೆ ಹೊಂದ್ಕೊಳ್ಳುವ ಥರ ಬಿಟ್ಬಿಡಿ. ಒಂದು 5 ನಿಮಿಷ ಕುದಿಬೇಕು, ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಬಿಟ್ಬಿಡಬೇಕಾಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಚೆಕ್ ಮಾಡ್ತಾಯಿರಿ ಫ್ರೆಂಡ್ಸ್, ಯಾಕಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದ್ರೊಳಗಡೆ ಬೇರೆ ಸೊಪ್ಪುಗಳನ್ನ ಹೋಲಿಸಿದ್ರೆ ಈ ಸೊಪ್ಪಿಗೆ ಸ್ವಲ್ಪ ನೀರಿನ ಅಂಶ ಕಮ್ಮಿನೇ, ಅದಕ್ಕೋಸ್ಕರ. ಇದನ್ನು ನಮ್ಮ ಕಡೆ ಏನು ಮಾಡ್ತಾರಂದರೆ ಫ್ರೆಂಡ್ಸ್, ಕೆಲವರು ಇಡೀ ಈ ಸೊಪ್ಪು ಸಿಗಲ್ಲ ಅಂದ್ಬಿಟ್ಟು ಒಣಗಿಸಿ ಇಟ್ಕೊತಾರೆ ಫ್ರೆಂಡ್ಸ್, ವರ್ಷ ಇಡೀ ತಿನ್ನೋಕ್ಕೆ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ನೀವು, ಕೆಳಗಡೆ ನೀರೆಲ್ಲ ಡ್ರೈ ಆಗಿದೆ. ಇವಾಗ ಸಾಕು, ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಸೊಪ್ಪು ರೆಡಿಯಾಗಿದೆ ಇದು ಪಲ್ಯ. ಈ ಥರ ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you for watching.